ನಾಡಿನ ಸರ್ವ ಜನತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಾನಗೆ ಬ್ರದರ್ಸ್ ರಾಘವೇಂದ್ರ ಸೆಲೆಬ್ರೇಷನ್ ಮತ್ತು ರಾಘವೇಂದ್ರ ಸ್ವೀಟ್ ಮಾರ್ಟ್, ದಾಂಡೇಲಿ. ದಾಂಡೇಲಿಯಲ್ಲಿ ಅತಿ ವಿಸ್ತಾರವಾಗಿ ಹೊಂದಿರುವ ಮೊಟ್ಟ ಮೊದಲ ಬೇಕರಿ ಉತ್ಪನ್ನಗಳ ಮಳಿಗೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಮಳಿಗೆಯೇ ರಾಘವೇಂದ್ರ ಸೆಲೆಬ್ರೇಷನ್ ಮಳಿಗೆ. ಅತ್ಯಂತ ವಿಶಾಲವಾದ ಹಾಗೂ ವಿಸ್ತೀರ್ಣದಲ್ಲಿ ಬಹುದೊಡ್ಡದಾದ ಬೇಕರಿ ಮಳಿಗೆ ಇದಾಗಿದ್ದು, ಇಲ್ಲಿ ಬಗೆ ಬಗೆಯ ತಿಂಡಿಗಳು, ಸಿಹಿ ತಿಂಡಿಗಳು, ಚಾಕ್ಲೇಟ್ಸ್ಗಳು, ಐಸ್ ಕ್ರೀಮ್, ಹೀಗೆ ಇನ್ನು ಅನೇಕ ಬಗೆ ಬಗೆಯ ತಿಂಡಿಗಳು ಗ್ರಾಹಕರ ಗಮನ ಸೆಳೆಯುತ್ತಿದೆ. ಗ್ರಾಮೀಣ ಸೊಗಡಿನ ತಿಂಡಿಗಳು ಹಾಗೂ ಆಹಾರ ಪದಾರ್ಥಗಳು ಇಲ್ಲಿ ಲಭ್ಯವಿದೆ. ನಿಸರ್ಗದತ್ತವಾದ ಆಹಾರ ಪದಾರ್ಥಗಳು ಮತ್ತು ತಿನಿಸುಗಳು ಇಲ್ಲಿ ಲಭ್ಯವಿದೆ. ಉತ್ತಮ ಗುಣಮಟ್ಟ ಹಾಗೂ ರುಚಿಕರವಾದ ಬೇಕರಿ ಉತ್ಪನ್ನಗಳಿಗೆ ದಾಂಡೇಲಿಯಲ್ಲಿ ಹೆಸರುವಾಸಿಯಾದ ಮಳಿಗೆ ದಾಂಡೇಲಿಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ರಾಘವೇಂದ್ರ ಸ್ವೀಟ್ ಮಾರ್ಟ್ ಮತ್ತು ಸಂಡೇ ಮಾರ್ಕೆಟ್ ಮುಂಭಾಗದಲ್ಲಿರುವ ರಾಘವೇಂದ್ರ ಸೆಲೆಬ್ರೇಷನ್. ಹೊಸ ವರ್ಷವು ಕಳೆದ ವರ್ಷಕ್ಕಿಂತ ಹೆಚ್ಚಿನ ಸಂತೋಷ, ಯಶಸ್ಸು ಮತ್ತು ಆಶೀರ್ವಾದಗಳನ್ನು ತರಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿದಿನವನ್ನು ನಾಡಿನ ಜನತೆ ಸಂಪೂರ್ಣವಾಗಿ ಆನಂದಿಸುವಂತಾಗಲಿ. ನಾಡಿನ ಸರ್ವ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ರಾಘವೇಂದ್ರ ಸೆಲೆಬ್ರೇಷನ್ ಮತ್ತು ರಾಘವೇಂದ್ರ ಸ್ವೀಟ್ ಮಾರ್ಟ್ ಮಾಲಕರುಗಳಾದ ಶ್ರೀ ರಾಘವೇಂದ್ರ ಮಾನಗೆ, ಶ್ರೀ ಗಣೇಶ್ ಮಾನಗೆ, ಶ್ರೀ ವಿಕ್ರಮ್ ಮಾನಗೆ ಮತ್ತು ಮಾನಗೆ ಕುಟುಂಬಸ್ಥರು, ದಾಂಡೇಲಿ.